ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಹೀಗಾಗಿ ಅಪಾಯ ಮಟ್ಟವನ್ನ ಮೀರಿ ಹರಿತಾ ಇದೆ ಕೃಷ್ಣ ಹಾಗೂ ದೂದ್ ಗಂಗಾ ನದಿಗಳು. ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಮಳೆಯ ಅಬ್ಬರ ಜೋರಾಗಿರುವಂಥದ್ದು. ಹೀಗಾಗಿ ಇದರ ಹಿನ್ನೆಲೆಯಲ್ಲಿ ಅಪಾಯ ಮಟ್ಟವನ್ನ ಮೀರಿ ಹರಿತಾ ಇದೆ ಕೃಷ್ಣ ಹಾಗೂ ದೂದ್ ಗಂಗಾ ನದಿಗಳು. ಚಿಕ್ಕೋಡಿಯ ದರ್ಗಾಗೆ ಜಲದಿಗ್ಬಂಧನವಾಗಿದೆ, ಜಲಾವೃತವಾಗಿದೆ ಚಿಕ್ಕೋಡಿಯ ದರ್ಗಾ. ಮನ್ಸೂರ್ ಬಾಬಾ ದರ್ಗಾ ಒಳಭಾಗಕ್ಕೂ ಕೂಡ ನೀರು ಬಂದಿರುವಂಥದ್ದು. ದರ್ಗಾ ಅಕ್ಕಪಕ್ಕದಲ್ಲಿರುವ ಜಮೀನುಗಳು ಕೂಡ ಜಲಾವೃತವಾಗಿದೆ. ಚಿಕ್ಕೋಡಿ ತಾಲೂಕಿನ ಮುಲ್ಲಾನಕ್ಕಿ ಗ್ರಾಮದಲ್ಲಿ ಈ ದರ್ಗಾ ಇರುವಂಥದ್ದು. ದೂದ್ ಗಂಗಾ ನದಿ ನೀರು ನುಗ್ಗಿ ಇಡೀ ದರ್ಗಾ ಜಲಾವೃತವಾಗಿದೆ. ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಇನ್ನು ಅಕ್ಕಪಕ್ಕದಲ್ಲಿರುವ ಜಮೀನುಗಳು ಕೂಡ ಜಲಾವೃತವಾಗಿರುವಂಥದ್ದು. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಮಳೆಯ ಅಬ್ಬರದ ಹಿನ್ನೆಲೆ ಅಪಾಯ ಮಟ್ಟವನ್ನ ಮೀರಿ ಹರಿತಾ ಇದೆ ಕೃಷ್ಣ ಹಾಗೂ ದೂದ್ ಗಂಗಾ ನದಿಗಳು. ಈ ಹಿನ್ನೆಲೆಯಲ್ಲಿ ಚಿಕ್ಕೋಡಿಯ ದರ್ಗಾ ಜಲದಿಗ್ಬಂಧನಕ್ಕೆ ಒಳಗಾಗಿದೆ, ಜಲಾವೃತವಾಗಿದೆ. ಮನಸೂರ್ ಬಾಬಾ ದರ್ಗಾ ಒಳಭಾಗಕ್ಕೂ ಕೂಡ ನೀರು ಬಂದಿರುವಂಥದ್ದು ಆ ದೃಶ್ಯದಲ್ಲಿ ನೀವು ನೋಡ್ತಾ ಇರಬಹುದು. ದರ್ಗಾ ಅಕ್ಕಪಕ್ಕದಲ್ಲಿರುವ ಜಮೀನುಗಳು ಕೂಡ ಜಲಾವೃತವಾಗಿದೆ. ಇನ್ನು ಇದು ಚಿಕ್ಕೋಡಿ ತಾಲೂಕಿನ ಮುಲ್ಲಾನಕ್ಕಿ ಮುಲ್ಲಾನಕ್ಕಿ ಗ್ರಾಮದಲ್ಲಿ ಈ ದರ್ಗಾ ಇರುವಂಥದ್ದು. ದೂದ್ ಗಂಗಾ ನದಿಯ ನೀರು ನುಗ್ಗಿ ದರ್ಗಾ ಜಲಾವೃತವಾಗಿರುವಂಥದ್ದು. ಇನ್ನು ರಾಜ್ಯದಲ್ಲಿ ವರುಣನ ಆರ್ಭಟ ಕೊಂಚ ಮಟ್ಟಿಗೆ ಕೆಳಮುಖವಾಗಿದೆ. ಆದರೆ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಹೀಗಾಗಿ ಕೃಷ್ಣ ಹಾಗೂ ದೂದ್ ಗಂಗಾ ನದಿಗಳು ಅಪಾಯ ಮಟ್ಟವನ್ನ ಮೀರಿ ಹರಿತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಚಿಕ್ಕೋಡಿಯ ದರ್ಗಾ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಮನ್ಸೂರ್ ಬಾಬಾ ದರ್ಗಾ ಒಳಭಾಗಕ್ಕೂ ಕೂಡ ನೀರು ಬಂದಿರುವಂಥದ್ದು, ನೀರು ನಿಂತಿರುವಂಥದ್ದು.